ನಾವೀಗ ಗುಡ್ಡೆ ಬಸವಣ್ಣ ಪ್ಲೇಸಿಗೆ ಬರ್ತಾ ಇದ್ವಿ. ಸಕಲೇಶ್ಪುರದ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿದೆ ಇದು ಗುಡ್ಡೆ ಬಸವಣ್ಣ ಪ್ಲೇಸ್. ತುಂಬ ಅದ್ಭುತವಾದ ಪ್ಲೇಸ್, ಸಕಲೇಶ್ಪುರದ ಒಂದು ಅದ್ಭುತದಲ್ಲೊಂದು. ಬನ್ನಿ, ನಿಮಗೆ ನಾನು ಗುಡ್ಡೆ ಬಸವಣ್ಣ ಪ್ಲೇಸ್ನ ತೋರಿಸ್ತಾ ಇದ್ದೀನಿ ಗಾಯ್ಸ್. ಅಲ್ಲಿ ನಮ್ಮ ಕಾರ್ ನಿಂತಿದೆ. ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದಿದ್ವಿ. ನನ್ನ ಜೊತೆ ಕುಮಾರ್ ಸರ್ ಇದ್ದಾರೆ. ಹೋಗ್ತಾ ಇದ್ವಿ ಮೇಲೆ. ಬನ್ನಿ. ತುಂತುರು ಮಳೆ ಹನಿ ಬರ್ತಾ ಇದೆ. ಏನು ಛತ್ರಿ ಏನು ತಂದಿಲ್ಲ, ಹಾಗೆ ನೆನ್ಕೊಂಡು ಹೋಗ್ತಾ ಇದ್ವಿ. ಒಳ್ಳೆಯ ಸುಂದರ ಪರಿಸರ ನೋಡಿ. ಪಾರ್ಕು ಎಲ್ಲರಿಗೂ ಕೂರಕ್ಕೆ ಸುಂದರವಾಗಿದೆ ಪಾರ್ಕು. ಸಂಜೆ ಬಂದರೆ ಒಂದು ಒಳ್ಳೆ ವಾತಾವರಣ ಸಿಗುತ್ತೆ ಇಲ್ಲಿ. ಆರಾಮಾಗಿ ಕೂತ್ಕೊಂಡು ಒಂದು ಒಳ್ಳೆಯ ಗಾಳಿ ಸಿಗುತ್ತೆ ಇಲ್ಲಿ. ನೋಡಿ ಗಾಯ್ಸ್, ಇದೆ ಗುಡ್ಡೆ ಬಸವಣ್ಣ. ಇಲ್ಲಿ ಹತ್ಕೊಂಡು ಹೋಗ್ಬೇಕು. ಒಳ್ಳೆ ಪ್ಲೇಸು. ಚಪ್ಪಲಿ ಇಡಬೇಕು ಇಲ್ಲಿ. ಚಪ್ಪಲಿ ಇಟ್ಟಿದ್ದೀನಿ. ನೀವು ಬರೀ ಕಾಲಲ್ಲಿ. ವಾವ್, ಅದ್ಭುತವಾದ ಸುಂದರವಾದ ಪ್ಲೇಸ್. ಇದು ಬೈಕೆರೆ ಗುಡ್ಡೆ ಬಸವಣ್ಣ ದೇವಸ್ಥಾನ. ವಾವ್. ನೋಡಿ ಇಲ್ಲಿ 2004ರಲ್ಲಿ ನಿರ್ಮಾಣ ಆಗಿರೋದು, ಸ್ಥಾಪನೆ. ಇದೇ ದೇವರು ನೋಡಿ. ಸುಂದರವಾಗಿದೆ. ಕುಮಾರ್ ಸರ್ ಬರ್ತಾ ಇದ್ದಾರೆ. ಹಾಂ ಹಾಂ.
ಇಲ್ಲಿ ಒಳ್ಳೆ ಮಳೆ ಬರ್ತಾ ಇದೆ. ಒಳ್ಳೆ ಒಳ್ಳೆ ಅದ್ಭುತವಾದ ಒಂದು ಸ್ಥಳ ಗುಡ್ಡೆ ಬಸವಣ್ಣ. ಬನ್ನಿ, ಒಳ್ಳೆ ಪರಿಸರ ಇದೆ ನೋಡಿ, ಸೂಪರ್ ಆಗಿದೆ. ಅದ್ಭುತವಾದ ಒಂದು ಸುಂದರವಾದ.